ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಕಲ್ಕುಂಟೆ ಅಗ್ರಹಾರ ಗ್ರಾಮ ಪಂಚಾಯತ್ಗೆ ನೂತನ ಅಧ್ಯಕ್ಷೆಯಾಗಿ ಚೈತ್ರಾ ವಿ ಸುಬ್ರಹ್ಮಣ್ಯರವರು ಆಯ್ಕೆಯಾಗಿದ್ದಾರೆ. ಕಲ್ಕುಂಟೆ ಅಗ್ರಹಾರ ಗ್ರಾಮ ಪಂಚಾಯತ್ನಲ್ಲಿ ಹದಿಮೂರು ಸದಸ್ಯರ ಸಂಖ್ಯಾ ಬಲವಿದ್ದು, ಈ ಮೊದಲು ಅಧ್ಯಕ್ಷರಾಗಿದ್ದ ಬಾಲಸುಂದರ್ ಅವರು ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಸಲ್ಲಿಸಿದರು. ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಗುರುವಾರ ಚುನಾವಣೆಯನ್ನು ನಿಗದಿಪಡಿಸಲಾಗಿತ್ತು. ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತರ ಅಭ್ಯರ್ಥಿಯಾಗಿದ್ದ ಚೈತ್ರಾ ವಿ ಸುಬ್ರಹ್ಮಣ್ಯರವರು ಏಳು ಮತಗಳನ್ನು ಪಡೆದು ಜಯಶೀಲರಾದರು. ಈ ಒಂದು ಸಂದರ್ಭದಲ್ಲಿ ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಣೆ ಮಾಡಿದಂತಹ ಪದ್ಮನಾಭರವರು ಚುನಾವಣೆ ನಡೆದು ಮತ ಎಣಿಕೆಯನ್ನು ಮಾಡಿದ ನಂತರ ಅಧಿಕೃತವಾಗಿ ಘೋಷಣೆಯನ್ನು ಹೊರಡಿಸಿದರು.
ಇವತ್ತು ಕಲ್ಕುಂಟೆ ಪಂಚಾಯತ್ನ ಎರಡನೇ ಅವಧಿಗೆ ಅಧ್ಯಕ್ಷರು ರಾಜೀನಾಮೆ ಕೊಟ್ಟಿದ್ದರಿಂದ ಪುನಃ ಖಾಲಿ ಇದ್ದಂಥ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯನ್ನು ನಡೆಸಿ ಅಧಿಕೃತವಾಗಿ ಅಧ್ಯಕ್ಷನ ಆಯ್ಕೆ ಮಾಡಲಿಕ್ಕೆ ಅಂತೇಳಿ ನನ್ನ ಮಾನ್ಯ ಜಿಲ್ಲಾಧಿಕಾರಿಗಳವರು ಆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ರು. ಅದ್ರ ಪ್ರಕಾರ ಅದ್ರ ಪ್ರಕಾರವಾಗಿ ನಾವೊಂದು ಪ್ರಕಟಣೆಯನ್ನು ಕೊಟ್ಟು ಇವತ್ತು ಚುನಾವಣೆಯನ್ನು ಇಟ್ಕೊಂಡಿದ್ವಿ. ಒಂದಕ್ಕಿಂತ ಹೆಚ್ಚು ಅಂದರೆ ಎರಡು ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿ ಕಣದಲ್ಲಿ ಉಳಿದಿದ್ದರಿಂದ ಚುನಾವಣೆಯನ್ನು ನಡೆಸಿದ್ದೇವೆ. ಆ ಚುನಾವಣೆಯಲ್ಲಿ ಹನ್ನೆರಡು ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರು ಹಾಜರಿದ್ದು ಹನ್ನೆರಡು ಜನ ಮತಗಳನ್ನ ಚಲಾಯಿಸಿದ್ದಾರೆ. ಅದರಲ್ಲಿ ಕ್ರಮ ಸಂಖ್ಯೆ ಒಂದರಲ್ಲಿದ್ದಂಥ ಶ್ರೀಮತಿ ಚೈತ್ರ ಅನ್ನುವಂಥವ್ರು ಚಲಾವಣೆಯಾದಂಥ ಹನ್ನೆರಡು ಮತಗಳಲ್ಲಿ ಏಳು ಮತಗಳನ್ನು ಪಡ್ಕೊಳ್ಳೋದ್ರ ಮುಖಾಂತರವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅಂತೇಳಿ ಅಧಿಕೃತವಾಗಿ ಘೋಷಣೆ ಮಾಡಿ ಸಭಾ ನಡವಳಿಯಲ್ಲಿ ದಾಖಲು ಮಾಡಿದ್ದೇವೆ.
ಇನ್ನು ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಗೆ ನೂತನವಾಗಿ ಅಧ್ಯಕ್ಷೆಯಾಗಿ ಆಯ್ಕೆಯಾದ ಚೈತ್ರಾ ವಿ ಸುಬ್ರಹ್ಮಣ್ಯ ಅವರನ್ನು ಅನುಗೊಂಡನಹಳ್ಳಿ ಹೋಬಳಿಯ ಕಾಂಗ್ರೆಸ್ ಮುಖಂಡರುಗಳು ಸೇರಿದಂತೆ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಅಭಿನಂದಿಸಿದರು. ಈ ಒಂದು ಸಂದರ್ಭದಲ್ಲಿ ನೂತನ ಅಧ್ಯಕ್ಷೆ ಚೈತ್ರಾ ವಿ ಸುಬ್ರಹ್ಮಣ್ಯರವರು ಮಾತನಾಡಿ, ಶಾಸಕ ಶರತ್ ಬಚ್ಚೇಗೌಡ ಹಾಗೂ ಅನುಗೊಂಡನಹಳ್ಳಿ ಹೋಬಳಿ ಕಾಂಗ್ರೆಸ್ ಮುಖಂಡರಾದ ಬೋಧನಾ ಹೊಸಳ್ಳಿ ಪ್ರಕಾಶ್ ಅವರ ಒಂದು ಮಾರ್ಗದರ್ಶನದಲ್ಲಿ ಗ್ರಾಮ ಪಂಚಾಯತ್ನ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಲಾಗುವುದು. ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮಗಳ ಅಭಿವೃದ್ಧಿಗೆ ನಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಕೆಲಸ ಮಾಡುವುದಾಗಿ ತಿಳಿಸಿದರು.
ಮೊದಲಿಗೆ ನಮ್ಮೂರಿನ ಜನತೆಗೆ ಧನ್ಯವಾದ ಹೇಳ್ತೀನಿ.
ಮಣಿ ಬೈಲ್ ಮಣಿ ಮಣಿ ಮಣಿ
ಅವರು ವೋಟ್ ಮಾಡಿ ಇಲ್ಲಿವರೆಗೂ ನನ್ನನ್ನು ಕಳಿಸಿ ಇದು ಮಾಡಿದ್ದಾರೆ. ಮತ್ತು ನಮ್ಮ ಶರತ್ತಣ್ಣ ಮತ್ತು ಪ್ರಕಾಶ್ ಅಣ್ಣ ಅವರೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಎಲ್ಲ ಮುಖಂಡರಿಗೂ ನಾನು ಧನ್ಯವಾದ ಹೇಳ್ತೀನಿ. ಮುಂದೆ ಏನು ನನ್ನ ಕರ್ತವ್ಯ ಇದೆಯೋ ನಾನು ಅದನ್ನು ಪಾಲಿಸ್ಕೊಂಡು ಹೋಗ್ತೀನಿ. ನಾನು ತುಂಬ thanks ನನ್ಗೆ ಹೇಳೋಕ್ಕೆ ಆಗ್ತಿಲ್ಲ. ಅಭಿವೃದ್ಧಿ ಮಾಡ್ತೀವಿ ಸರ್ ನಮ್ಮ ಊರಿನ ಜನತೆಗೆ. ಮತ್ತು ಏನು ನಮ್ಮ ಪಂಚಾಯತಿಯಲ್ಲಿ ಆಯ್ದಲ್ಲಿ ಬರುತ್ತೋ ಅಲ್ಲಿ ಅಭಿವೃದ್ಧಿ ಕೆಲಸ ಮಾಡ್ತೀವಿ ಸರ್.
ಇದು ಕಲ್ಕುಂಟೆ ಗ್ರಾಮ ಪಂಚಾಯಿತಿಗೆ, ಇದು ಅನ್ಗೊಂಡಳ್ಳಿ ಹೋಬಳಿ ಕಲ್ಕುಂಟೆ ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಗೆ ಚುನಾವಣೆ ನಡೆಯಿತು. ಇಲ್ಲಿ ಟೂ ಎ ವರ್ಗಕ್ಕೆ ಮೀಸಲಾಗಿತ್ತು ಈ- ಈ ಸ್ಥಾನ.
ಈ ಸ್ಥಾನ ಟೂ ಎ ವರ್ಗಕ್ಕೆ ಮೀಸಲಾಗಿತ್ತು. ಈ ಮೀಸಲಾಗಿದ್ದ ಕಾರಣ ಹಿಂದೆ ಇದ್ದ ಅಧ್ಯಕ್ಷರು ರಿಸೈನ್ ಮಾಡಿದ್ದ ಕಾರಣ ಇವತ್ತು ಚುನಾವಣೆ ನಡೆಯಿತು. ಚುನಾವಣೆ ನಡೆದಾಗ ಇಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯ ಅಧಿಕೃತ ಅಭ್ಯರ್ಥಿಗಳಾದ ಚೈತ್ರ ಸುಬ್ರಹ್ಮಣ್ಯವರು ಅರಳಿ ಅವರು ಜ ಅತಿ ಹೆಚ್ಚಿನ ಮತಗಳಿಂದ ಜಯಶೀಲರಾಗಿ ಅಧಿಕ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ಈ ಹನುಗೊಂಡಳ್ಳಿ ಹೋಬಳಿ ಪರವಾಗಿ, ಹೊಸಕೋಟೆ ತಾಲೂಕು ಪರ ಪರವಾಗಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ನಾನು ಆಮೇಲೆ ಮೇಲಾಗಿ ಶರತ್ ಬಚ್ಚೇಗೌಡರ ಪರವಾಗಿ ಅವರಿಗೆ ಹಾರ್ದಿಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ನಾನೇ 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 ಅಂದರೆ ನಾನೇ ಅನ್ನೋದಕ್ಕೆ ಇವತ್ತು ಉತ್ತರ ಕೊಟ್ಟಿದ್ದಾರೆ ಅಷ್ಟೇ. ನಾನೇ ಅನ್ನೋದು ಬಿಟ್ಟು ನಾವು ಅಂದರೆ ರಾಜಕಾರಣದಲ್ಲಿ ನಾನು ಉಳ್ಕೊಂತೀನಿ, ನಾವು ಉಳ್ಕೊಂತೀವಿ. ಈ ನಾನೇ ಅನ್ನೋದಕ್ಕೆ ಇವತ್ತು ಈ ಕಲ್ಕುಂಟೆ ಗ್ರಾಮ ಪಂಚಾಯತಿ ಸದಸ್ಯರು ಉತ್ತರ ಕೊಟ್ಟವ್ರೆ, ಫಲಿತಾಂಶದ ಉತ್ತರ ಕೊಟ್ಟಿರೋದು. ನಾನೇ ನಾನೇ ಅನ್ನೋದಕ್ಕೆ ಇದು ಉತ್ತ ಉತ್ತಮ ಇದು. ಈವನ್ ನಾನು ಒಬ್ಬ ಕಾಂಗ್ರೆಸ್ ಪಕ್ಷ ಪ್ರಮುಖನಾಗಿ ಹೇಳೋದು ಅಂತಂದರೆ, ನಾನು ಆ ರೀತಿ ನಡ್ಕೊಂಡ್ರೆ ನನಗೂ ಇದೇ ರೀತಿ ಶಿಕ್ಷೆ ಕೊಡ್ತಾರೆ, ನಮ್ಮ ಮತದಾರ ಬಂಧುಗಳು ಇದೇ ಥರ ಶಿಕ್ಷೆ ಕೊಡ್ತಾರೆ, ನಮ್ಮ ಮೆಂಬರ್ಗಳು ಇದೇ ಥರ ಶಿಕ್ಷೆ ಕೊಡ್ತಾರೆ. ನಾನು ನಾನೇ ಅನ್ನೋದು ಬಿಟ್ಟು ನಾವು ಅಂದರೆ ಎರಡು ದಿನ ಬಾಳ್ಕೆ ಬರ್ತೀವಿ ರಾಜಕಾರಣದಲ್ಲಿ. ನಾನೇ ಅಂದಿದ್ದಕ್ಕೆ ಇವತ್ತು ಇಲ್ಲಿ ಇದು ಒಂದು ನಿರ್ ನಿರ್ದಿಷ್ಟವಾದ ಉತ್ತರ ಕೊಟ್ಟವ್ರೆ. ಇಲ್ಲಿ ಹನ್ನೆರಡು ಜನ ಮೆಂಬರ್ಸು. ನೂತನ ಅಧ್ಯಕ್ಷರಿದ್ದಾರೆ ನಮ್ಮ ಕಮಲಮ್ಮಲ್ಲಮ್ಮ, ನೀ ಉಪಾಧ್ಯ ಬರ್ರಿ, ಅಲ್ಲ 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 ಇವರು ಕಮಲಮ್ಮ ಅಂತ ಇವರು ಉಪ ಹಾಲಿ ಉಪಾಧ್ಯಕ್ಷರು, ಇವರು ಇವರು ಅಧ್ಯಕ್ಷರು. ಅವರಿಗೆ ನಾನು ಹಾರ್ದಿಕವಾದ ಅಭಿನಂದನೆ ಸಲ್ಲಿಸ್ತೇನೆ. ಕಾರಣ ಏನಂತಂದರೆ, ಇಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ, ಕಾಂಗ್ರೆಸ್ ಪಕ್ಷದ ಶಾಸಕರಿದ್ದಾರೆ, ಬೋರ್ಡ್ ಚೇರ್ಮನ್ರಿದ್ದಾರೆ. ಈಗ ಇನ್ನು ಉಳಿದಂಥ ಹತ್ತು ಹನ್ನೆರಡು ತಿಂಗಳ ಅವಧಿಯಲ್ಲಿ ಇಲ್ಲಿ ಈಗ ಶಾಸಕರು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಎಲ್ಲ ಗ್ರಾಮಗಳಲ್ಲೂ ಆಶ್ರಯ ಯೋಜನೆಯಲ್ಲಿ ಎಲ್ರಿಗೂ ಅರ್ಹ ಫಲಾನುಭವಿ ಬಡವರಿಗೆ ಸೈಟ್ಗಳು ಕೊಡೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ರು. ಎಲ್ಲ ಊರಲ್ಲೂ ಖಾತೆ ಪಾಣಿಗಳೆಲ್ಲ ಬಂದಾಗಿದೆ. ಆ ಬಡವರಿಗೆ ಆಶ್ರಯದಲ್ಲಿ ಹಕ್ಕುಪತ್ರ ಕೊಡೋಂಥ ಭಾಗ್ಯ ಚೈತ್ರ ಮತ್ತು ಕಮಲಮ್ಮನವ್ರಿಗೆ ಬಂದಿದೆ. ಆ ಅದೃಷ್ಟ ಎಲ್ರಿಗೂ ಬರಲ್ಲ. ಇದು ಅದು ನೋಡಿ, ಯಾರ್ಯಾರೋ ಇಲ್ಲಿ ಅಧ್ಯಕ್ಷರಾಗಿ ಹೋಗೋರು, ಮರಿಯಣ್ಣ ಅಧ್ಯಕ್ಷರಾಗಿದ್ದರು. ಅವ್ರು ಒಂದೇ ಮಾತು ಹೇಳಿದ್ದು, ಅಣ್ಣ ನಾನು ಸುಬ್ರಹ್ಮಣ್ಯನ ಅಧ್ಯಕ್ಷರು ಮಾಡ್ಬೇಕು ಅಷ್ಟೇ, ನಾನು ಮಾತು ಕೊಟ್ಟಿದ್ದೀನಿ, ನಾನು ನಡ್ಕೊಂತೀನಿ ಇಷ್ಟೇ. ನೋಡು, ಇವರು ಹಿರಿಯರು, ಯಾರು ಮರಿಯಣ್ಣರು, ಇವರು ಕಲ್ಕುಂಟೆ ಅವರು ಹಿರಿಯರು. ಅವ್ರು ಒಂದೇ ಮಾತು ಹೇಳಿದ್ದು, ಅಣ್ಣ ನಾನು ಸುಬ್ರಹ್ಮಣ್ಯಗೆ ಮಾತು ಕೊಟ್ಟಿದ್ದೀನಿ, ಸುಬ್ರಹ್ಮಣ್ಯನ ಅಧ್ಯಕ್ಷರು ಮಾಡಬೇಕು. ಆ ಥರ ಆಗಿದೆ. ಇವರು ಮೇಡಮ್ ಅವರು ಕ ಅರಳಿ ಗ್ರಾಮ ಪಂಚಾಯತ್ ಸದಸ್ಯರು. ಈಗ ಅರಳಿ ಗ್ರಾಮದಲ್ಲೂ ಹತ್ತು ಎಕರೆ ಆಶ್ರಯಕ್ಕೆ ಮೀಸಲಿಟ್ಟಿದ್ವಿ. ಅಲ್ಲಿ ಅದು ಒಂದು ವಸತಿ ಕಾಲೇಜಿಗೆ ಹತ್ತು ಎಕರೆ ಮಂಜೂರು ಮಾಡಿಸಿದ್ದಾರೆ ಶಾಸಕರು. ಹತ್ತು ಎಕರೆ ಆಶ್ರಯ ಯೋಜನೆ ಮಾಡಿಸಿದ್ದಾರೆ. ಬ್ಯಾಲಹಳ್ಳಿಯಲ್ಲಿ ಈಗ ಆಲ್ರೆಡಿ ಮೂವತ್ತೆರಡು ಸೈಟು ಪ್ರ ಪ್ರಕ್ರಿಯೆ ನಡೀತಾ ಇದೆ ಕೊಡೋದಕ್ಕೆ. ಇನ್ನು ಎರಡು ಎಕರೆ ಕೊಡೋ ಹಂತದಲ್ಲಿದೆ, ಆಶ್ರಯಕ್ಕೆ ಮಂಜೂರಾಗಿದೆ. ಅದೇ ರೀತಿ ನಾರಾಯಣಕೆರೆಯಲ್ಲಿ ಎರಡು ಎಕರೆ ಆಗಿದೆ. ಈಗ ನನ್ನ ಲೆಕ್ಕಾಚಾರ ಇಲ್ಲಿ ಕನಿಷ್ಠ ಆರುನೂರಿಂದ ಏಳ್ನೂರು ಜನಕ್ಕೆ ಎಲಿಜಿಬಲ್ ಇರೋರಿಗೆ ನಾವು ಹಕ್ಕುಪತ್ರಗಳು ಕೊಡೋಂಥ ಕಾರ್ಯಕ್ರಮ ಇನ್ನು ಮೂರು ನಾಲ್ಕು ತಿಂಗಳಲ್ಲಿ ಮುಗಿಸ್ಕೊಡ್ತೀವಿ. ಅದಕ್ಕೆ ಒಳ್ಳೆ ನಮ್ಮ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಏಳು ಜನ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ, ಮೇಲಾಗಿ ನಮ್ಮ ಶಾಸಕರಿದ್ದಾರೆ. ನನ್ನ ಉದ್ದೇಶ ಇಷ್ಟೇ, ಅರ್ಹ ಫಲಾನು ಬಡವರಿಗೆ ಈ ನಮ್ಮ ಶರತ್ ಬಚ್ಚೇಗೌಡರ ಮುಖಾಂತರ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಏಳು ಜನ ಸದಸ್ಯರ ಮುಖಾಂತರ ಬಡವರಿಗೆ ಕೊಡೋಂಥ ಕಾರ್ಯ ಆಗಬೇಕು ಸರ್.
ಈ ಕಲ್ಕುಂಟೆ ಅಗ್ರಹಾರ ಗ್ರಾಮ ಪಂಚಾಯತಿಯಲ್ಲಿ ಇಂದು ನಡೆದ ಚುನಾವಣೆಯಲ್ಲಿ ನಮ್ಮ ಬಿ ಎನ್ ಬಚ್ಚೇಗೌಡರ ಅಭಯ ಇತ್ತು, ಮತ್ತು ನಮ್ಮ ಹೊಸಕೋಟೆ ತಾಲೂಕಿನ ಶರತ್ ಗೌಡರು, ಮತ್ತು ಏನು ನಮ್ಮ ಹೋಬಳಿ ಮುಖಂಡರಾದಂಥ ಪ್ರಕಾಶ್ ಅವರು ಇರ್ಬೋದು, ಮತ್ತು ಕೊಡಳ್ಳಿ ಸುರೇಶ್ ಅವರು ಇರ್ಬೋದು, ಹಾಗೆ ಏನು ಕೃಷ್ಣಾರೆಡ್ಡಿಯವರು, ಬಾಬು ರೆಡ್ಡಿಯವರು, ಆರೋಳ್ಳಿ ದೇವರಾಜಣ್ಣವರು,
ಕೃಷ್ಣಾರೆಡ್ಡಿ ಕೃಷ್ಣಾರೆಡ್ಡಿ ಅವರು, ಬಾಬುರೆಡ್ಡಿ ಅವರು, ದೇವರಾಜ್ ಅವರು, ನಾನು, ನೀನು, ಮುತ್ಕೂರು ಮುನಿರಾಜು, ನಮ್ಮ ತಾಯಿ ವೆಂಕಟೇಶ್ ಅಂತ ಹೇಳಪ್ಪ, ಎಲ್ಲ ನಮ್ಮ ತಾಯಿ.
ಮತ್ತು ಈ ಒಂದು ಗಣಗಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿರ್ಬೋದು, ನಮ್ಮ ಅನಗೊಂಡಹಳ್ಳಿ ಪಂಚಾಯಿತಿ ಅಧ್ಯಕ್ಷರಾದಂಥ ಸಂತೋಷ್ ಅವರು ಇರ್ಬೋದು, ನಮ್ಮ ಏನು ದೇವನಗುಂದಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಮಾರೇಗೌಡರು ಇರ್ಬೋದು, ವಿಜಯ್ ಅವರು ಇರ್ಬೋದು, ಮತ್ತು ಏನು ನಮ್ಮ ಮುತ್ಸಂದ್ರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳಿರ್ಬೋದು, ಮುರಳಿಯವರು ಇರ್ಬೋದು, ನಾಗೇಶ್ವರ್ ಇರ್ಬೋದು, ಮತ್ತು ಏನು ನಮ್ಮ ಗಣಗಲೂರು ಗ್ರಾಮ ಪಂಚಾಯ ಗಣಗಲೂರು ಗ್ರಾಮದ ಏನು ವಿ ಎಸ್ ಅನ್ನು ಅಧ್ಯಕ್ಷರಾದಂಥ ಲಕ್ಷ್ಮೀನಾರಾಯಣವ್ರು ಇರ್ಬೋದು. ಏನು ಇದಕ್ಕೆಲ್ಲ ಒಂದು ಕಾರಣ ಅನ್ನೋದೇ ನಮ್ಮಲ್ಲಿರ್ತಕ್ಕಂಥ ಒಂದು ಒಗ್ಗಟ್ಟು. ಏನು ಒಂದು ಹತ್ತು ದಿನಗಳಿಂದ ಏನು ನಮ್ಮ ಈಗ ತಾನೇ ಅಧ್ಯಕ್ಷರಾಗಿದ್ದಾರೆ, ಅವರ ಮಾವ ಸಿದ್ದಪ್ಪ ಅಂತಿದ್ದರು, ಅವರು ಸೊಸೆಯಮ್ಮ, ಬಟ್ ಅವರು ಈ ಕಾಂಗ್ರೆಸ್ ಪಾರ್ಟಿಯಲ್ಲಿ ಬಹಳವಾಗಿ ದುಡಿದಿದ್ರು. ಆ ಒಂದು ದುಡಿದಿರೋ ಒಂದು ಪರಿಣಾಮವಾಗಿ ಅವರು ಸೊಸೆಗೆ ಇವತ್ತು ಅಧಿಕಾರ ಬಂದಿದೆ ಅಂತ ಅಂದರೆ ತಪ್ಪಾಗಲಾರ್ದು. ಹಾಗೆಯೇ ನಮ್ಮಲ್ಲಿರ್ತಕ್ಕಂಥ ಈಗಿನ ನಮ್ಮ ಯುವಕರೇನಿದ್ದಾರೆ ಅವ್ರ ಜೊತೆಗೆ ಈಗ ಹೊಸದಾಗಿ ನಮ್ಮ ಬಂದಿರತಕ್ಕಂಥ ಅಧ್ಯಕ್ಷರು, ಮತ್ತು ಏನು ನಮ್ಮ ಬೇಲಹಳ್ಳಿ ಗ್ರಾಮದ ಉಪಾಧ್ಯಕ್ಷರು ಕಮಲಮ್ಮನವರು, ಇವರೆಲ್ಲ ಯುವಕರು. ಏನೀಗ ಇರ್ತಕ್ಕಂಥ ನಮ್ಮ ಯುವಕರು ಇಡೀ ಹೊಸಕೋಟೆ ತಾಲೂಕಿನ ಆಡಳಿತನ ಮಾಡ್ತಕ್ಕಂಥ ಒಂದು ಶ್ರದ್ಧೆ ಭಕ್ತಿ ಇಟ್ಕೊಂಡು ಇವತ್ತು ಈ ಒಂದು ಪಂಚಾಯಿತಿ ಕೈವಶ ಆಗೋದಕ್ಕೆ ನಿಜ ಆಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಬಚ್ಚೇಗೌಡರ ಒಂದು ಕೆಲಸ ಕಾರ್ಯಗಳು ಮತ್ತು ಶರತ್ ಬಚ್ಚೇಗೌಡರ ಅಭಿವೃದ್ಧಿಗಳನ್ನ ಮೆಚ್ಚಿ ಇನ್ನೂ ಹಲವಾರು ಗ್ರಾಮ ಪಂಚಾಯಿತಿಗಳು ಕೈವಶ ಆಗೋಂಥ ಇರೋದ್ರಿಂದ ಈ ಒಂದು ಕಲ್ಕುಂಟೆ ರಂಗನಾಥ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ, ಒಳ್ಳೆಯ ಕೆಲಸ ಕಾರ್ಯಗಳಾಗಲಿ ಅಂತ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ತೇನೆ.